ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಶನಿವಾರಗಳ ಸಂದರ್ಭದಲ್ಲಿ ನಾನು ಶನಿ ದೋಷವನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕಾಗಿ ಅನೇಕ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಪ್ರಕಾರ ಮನೆಯಲ್ಲಿ ನಮಗೆ ಈ ರೀತಿಯಾದ ಬಾಧೆಗಳು, ಶನೈಶ್ಚರನ ಬಾಧೆಯಿಂದ ಉಂಟಾಗುವಂತಹ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ಬೇಕಾದ್ರೆ ನಾವು ಬಹಳ ಮುಖ್ಯವಾಗಿ ಅನುಸರಿಸಬೇಕಾಗಿರುವಂಥದ್ದನ್ನು ಹೇಳ್ತೀವಿ. ಹಿಂದಿನ ದಿನದಲ್ಲಿ ಹಿಂದಿನ ನಮ್ಮ ಪೂರ್ವಜರು ಹೇಳ್ತಾ ಇದ್ರು, ಬೆಳಿಗ್ಗೆ ಎದ್ದ ತಕ್ಷಣ ಶನಿ ಕಸವನ್ನ ಗುಡಿಸು, ಹಾಗೆ ಮೈ ಮೇಲೆ ಹಾಕೊಂಡಿರೋ ಬಟ್ಟೆಯನ್ನ ಇವತ್ತು ಹಾಕೊಂಡಿದ್ದನ್ನೇ ನಾಳೆ ಹಾಕೋಬೇಡ ಅನ್ನೋದನ್ನ ಪದೇ ಪದೇ ಹೇಳ್ತಾ ಇದ್ರು. ಇವತ್ತೇನಾಗ್ತಾ ಇದೆ, ನಮ್ಮ ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಕಾರ್ಯಗಳು ಜಾಸ್ತಿ, ಎಲ್ಲರನ್ನೂ ಮನೆಯಿಂದ ಸಾಗ ಹಾಕೋ ಕೆಲಸ ಆಗತ್ತೆ. ಅವ್ರ ಫ್ಯಾಕ್ಟ್ರಿಗೆ ಹೋಗ್ಬೇಕು, ಇವರು ಟ್ಯೂಷನ್ಗೆ ಹೋಗ್ಬೇಕು, ಅವ್ರು ಸ್ಕೂಲ್ಗೆ ಹೋಗ್ಬೇಕು, ನಾವು ಇನ್ನೊಂದು ಮಾಡ್ಬೇಕು, ಇವೆಲ್ಲ ಇರುತ್ತೆ. ಎಲ್ಲ ಆದ್ಮೇಲೆ ಎಲ್ಲರೂ ಮನೆಯಿಂದ ಹೋದ್ಮೇಲೆ ಕಸ ಗುಡ್ಸಕ್ ಶುರು ಮಾಡಿ. ಯೋಚನೆ ಮಾಡಿ, ಇದು ಎಂತಹ ಒಂದು ಸಂಕೇತ. ನಮ್ಮ ಜೀವನದಲ್ಲಿ ನಾವು ಮಾಡ್ತಾ ಇರುವಂತಹ ಸಣ್ಣ ಪುಟ್ಟ ತಪ್ಪುಗಳೇ ನಮ್ಮನ್ನ ಎಷ್ಟು ಕಷ್ಟಕ್ಕೆ ತಳ್ಳುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ಆಮೇಲೆ ಮನೆಗೆ ಬರಬೇಕಾದ್ರೆ ಏನಾದರೂ ಆಕ್ಸಿಡೆಂಟ್ ಆಯ್ತು, ಅಥವಾ ಇನ್ನೇನಾದ್ರೂ ಬಿದ್ರೋ ಏಟಾಯ್ತೋ, ಅಥವಾ ಮನೆಯಲ್ಲಿ ಬರ್ತಿದ್ದ ಹಾಗೆ ಜಗಳ ಶುರುವಾಯ್ತು ಅಂದ್ರೆ ಅದಕ್ಕೆ ಹೊಣೆಗಾರಿಕೆ ಯಾರು? ಥೂ, ದೇವ್ರು ನಮ್ಗೆ ಅದೇನ್ ಜೀವನ ಕೊಟ್ಬಿಟ್ನಪ್ಪ, ಮೂರೊತ್ತು ಮನೇಲಿ ಜಗಳ, ಮಕ್ಕಳು ಸರಿ ಇಲ್ಲ, ಗಂಡ ಸರಿ ಇಲ್ಲ, ಹೆಂಡತಿ ಸರಿ ಇಲ್ಲ. ದೂಷಣೆ ಯಾರನ್ನ ಮಾಡ್ತೀವಿ? ದೇವ್ರನ್ನ ದೂಷಣೆ ಮಾಡ್ತೀವಿ. ಯಾಕೆ ಮಾಡ್ತೀವಿ? ದೇವ್ರು ಕಾಣಿಸಲ್ಲ, ನಮ್ಮ ಜೊತೆ ಮಾತಾಡಲ್ಲ, ಅದಕ್ಕೆ ಅವನ ಮೇಲೆ ಹೊಣೆಗಾರಿಕೆ ಹಾಕ್ತೀವಿ. ಮಾಡ್ತಾ ಇರೋ ತಪ್ಪು ಯಾರು? ತಪ್ಪು ನಮ್ಮಿಂದ ಮಾಡಿಕೊಂಡು ನಾವು ದೇವರನ್ನ ದೂಷಿಸಿದ್ರೆ ಅದರಲ್ಲಿ ಅರ್ಥ ಇರುತ್ತಾ? ನೀವೇ ಯೋಚನೆ ಮಾಡಿ. ಶನಿ ಕಸ ಅಂತ ಹೇಳ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ತಿರೋ ಬಿಡ್ತಿರೋ, ಬಾತ್ರೂಮ್ಗೆ ಹೋಗಿದ ತಕ್ಷಣ ಮೊದಲು ಒಂದು ಬಕೆಟ್ ನೀರು ಚೆಲ್ಲಿ ಬಾತ್ರೂಮಲ್ಲಿ, ಅಲ್ಲಿದ್ದಂತಹ ನೆಗೆಟಿವ್ ಎನರ್ಜಿ ದೂರ ಹೋಯ್ತು. ಹಾಗೆ ನೀವು ಮಲಗೋ ರೂಮಲ್ಲಿ ಅಟ್ಲೀಸ್ಟ್ ಒಂದು 3-4 ಸಲ ಪರಕೆನ ಜಾಡಿಸಿ, ಆ ಪರಕೆಯಿಂದ ನೆಲವನ್ನ ಗುಡಿಸಿದಾಗ ನಮ್ಮ ಮನೆಯಲ್ಲಿದ್ದಂತಹ ದೋಷಗಳ ನಿವಾರಣೆ ಆಗುತ್ತೆ. ದಿನಾಗ್ಲೂ ಸೋಪಾಯಿಲ್ ಹಾಕಿ ಉಜ್ಜಬೇಕು, ಬಕೆಟ್ ಗಟ್ಟಲೆ ನೀರು ಸುರಿಬೇಕು ಅಂತಿಲ್ಲ. 4 ಬಾರಿ 5 ಬಾರಿ ಆ ಪರಕೆಯನ್ನ ಜಾಡಿಸಿದ್ರೆ, ಪರಕೆ ಅನ್ನೋದು ಮಹಾಲಕ್ಷ್ಮಿಯ ಸ್ವರೂಪ.
ಭೂಮಿ ತಾಯಿ ಮೇಲಿರ್ತಕ್ಕಂತಹ ಕಸವನ್ನ ನಾವು ನಿವಾರಣೆ ಮಾಡಿದ್ರೆ ಜ್ಯೇಷ್ಠ ಲಕ್ಷ್ಮಿಯನ್ನ ಮಹಾಲಕ್ಷ್ಮಿ ಆಚೆ ತಳ್ತಾಳೆ ಅಂತ. ಶನಿವಾರ ಬಹಳ ಮುಖ್ಯವಾಗಿ ಎಲ್ರಿಗೂ ರಜಾ ಕೂಡ ಇರುತ್ತೆ, ಎಲ್ರೂ ಕೂಡ ಮಾಡ್ಕೊಳ್ತೀರಿ, ಮಾಡಲ್ಲ ಅಂತಿಲ್ಲ. ಯಾವಾಗ್ಲೋ ಮಧ್ಯಾಹ್ನದ ಮೇಲೆ ಮಾಡೋದಲ್ದಿರ ಬೆಳಗಿನ ಜಾವದಲ್ಲಿ ಇದನ್ನ ಗುಡಿಸೋ ಅಭ್ಯಾಸ ಮಾಡ್ಕೊಳ್ಳಿ ಪ್ರತಿನಿತ್ಯ. ಶನಿವಾರಗಳಲ್ಲಿ ನಿಮ್ಮ ಟಾಯ್ಲೆಟ್ಗಳನ್ನ ಕ್ಲೀನ್ ಮಾಡಿಸೋದಕ್ಕೆ ನೀವೇ ಮಾಡೋದಾದ್ರೂ ಸಂತೋಷ, ಇಲ್ಲದೆ ಯಾರ ಕೈಲಾದ್ರೂ ಮಾಡಿಸೋದಾದ್ರೆ ಶನಿವಾರವೇ ಕ್ಲೀನ್ ಮಾಡಿ. ಮನೆ ಕ್ಲೀನಿಂಗ್ ಇಟ್ಕೊಂಡ್ರೆ ಶನಿವಾರವೇ ಕ್ಲೀನ್ ಮಾಡಿ. ಮನೆಯಲ್ಲಿರುವಂತಹ ಹರಕು ಮುರುಕು ಬಟ್ಟೆಗಳಾಗ್ಲಿ, ಹರಕು ಮುರುಕು ಸಾಮಾನುಗಳಾಗ್ಲಿ, ನಿಂತೋಗಿರೋ ಗಡಿಯಾರ, ಲಾಕ್ ಓಪನ್ ಆಗದೆ ಇರುವಂತಹ ಬೀರುಗಳು, ಲಾಕರ್ಗಳು, ಬೀಗದ ಕೈಗಳು, 1000 ಬೀಗದ ಕೈಗಳು, ಬೀಗಗಳು ಬಿಸಾಕಿರ್ತೀರ ಮನೆಯಲ್ಲಿ, ಅದು ಯಾವುದು ಯೂಸ್ಗೆ ಬರೋದಿಲ್ಲ, ಆದ್ರೂ ಬಿಸಾಕಿರ್ತೀರ. ಖಾಲಿ ಆಗಿರೋ ಪೌಡರ್ ಡಬ್ಬ, ಖಾಲಿ ಆಗಿರುವಂತಹ ಕುಂಕುಮದ ಡಬ್ಬಿಗಳು, ಖಾಲಿ ಆಗಿರುವಂತಹ ಅನೇಕ ವಸ್ತುಗಳು, ಕ್ರೀಮ್ದಾಗಿರ್ಬೋದು, ಇನ್ನೊಂದು ಅಲ್ಲಲ್ಲೇ ಬಿಸಾಕಿರ್ತೀರಿ. ಅದನ್ನೆಲ್ಲ ಎತ್ತಿ ಶನಿವಾರ ಆಚೆ ಬಿಸಾಕೋದು ಅಭ್ಯಾಸ ಮಾಡಿ. ಇದರಿಂದ ಏನಾಗತ್ತೆ ಅಂದರೆ ಶನೈಶ್ಚರ ಬಹಳ ಖುಷಿ ಪಡ್ತಾನಂತೆ. ಅವನಿಗೆ ಈ ಕೆಟ್ಟದ್ದು, ಒಡೆದೋಗಿರೋದು, ನಿಂತೋಗಿರೋದು, ರಸ್ಟ್ ಹಿಡ್ದಿರುವಂಥ ಪದಾರ್ಥಗಳು ಮನೆಯಲ್ಲಿದ್ರೆ ಅವನು ಒಂದು ರೀತಿಯಲ್ಲಿ ಕಸಿವಿಸಿ ಮಾಡ್ಕೊಳ್ತಾನಂತೆ, ಇಲ್ಲಿ ಹೇಗೆ ನಾನು ಮಹಾಲಕ್ಷ್ಮಿಯನ್ನ ಕಳಿಸ್ಲಿ ಅಂತ. ಮಹಾಲಕ್ಷ್ಮಿ ಬರ್ಬೇಕಾದ್ರೆ ಶನೈಶ್ಚರನ ಅನುಗ್ರಹ ಕೂಡ ಬಹಳ ಮುಖ್ಯವಾಗಿರುತ್ತೆ. ಅವನು ಪಾಠ ಕಲಿಸಿ ಮಹಾಲಕ್ಷ್ಮಿಯನ್ನ ನಮ್ಮ ಕೈಯಲ್ಲಿಡ್ತಾನೆ. ಅದಕ್ಕೋಸ್ಕರನೇ 7.5 ಬಂದಾಗ ವಿಪರೀತ ಕಷ್ಟ ಬರುತ್ತೆ. ಆ ಕಷ್ಟದಲ್ಲಿ ನಮ್ಮ ಕರ್ಮ ಎಲ್ಲ ತೊಳೆದಾದ್ಮೇಲೆ ಹೋಗೋವಾಗ 7.5 ವರ್ಷದ ಕೊನೆಯ ಹಂತದಲ್ಲಿ ಕಳ್ಕೊಂಡಿರೋದನ್ನೆಲ್ಲ ವಾಪಸ್ ಕೊಟ್ಬಿಡ್ತಾನೆ ಶನೈಶ್ಚರ. ಅಂತಹ ಒಂದು ವಿಶೇಷ ಶನಿವಾರಗಳಲ್ಲಿ ಮನೆ ಶುದ್ಧಿಯನ್ನ ಮಾಡ್ಕೊಳ್ಳೋದು ಬಹಳ ಮುಖ್ಯ. ನಿಮಗೆ 7.5 ಮತ್ತೊಂದು ಮಗದೊಂದು ಯಾವುದು ಬಾಧೆ ಕೊಡಬಾರ್ದು ಅಂತಂದ್ರೆ ಬೆಳಗ್ಗೆ ಎದ್ದು ನೀವು ಎಷ್ಟೊತ್ತಿಗೆ ಹೇಳ್ತಿರೋ ಎದ್ದ ತಕ್ಷಣ ಬಾತ್ರೂಮಲ್ಲಿ ನೀರು ಹಾಕೋದು ಮರಿಬೇಡಿ, ಕಸ ಗುಡಿಸೋದು ಮರಿಬೇಡಿ. ಈ ಎರಡು ಕೆಲಸ ಮಾಡಿ ನಿಮ್ಮ ಮನೆಯಲ್ಲಿ ಕಷ್ಟ ಬಂದ್ರೆ ಆಮೇಲೆ ಬಂದು ನನ್ನನ್ನು ಕೇಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.